ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಮಾಸ ಭವಿಷ್ಯ ಆಗಿರಬಹುದು, ವಾರ ಭವಿಷ್ಯ ಆಗಿರ್ಬೋದು, ಇದನ್ನೆಲ್ಲ ಹೇಳುವಾಗ ಎಲ್ಲಾ ಗ್ರಹಗಳನ್ನು ಕೂಡ ಪರಿಗಣನೆಗೆ ತಗೊಂಡು ಎಲ್ಲಾ ಗ್ರಹಗಳ ಒಂದು ಗೋಚಾರ ಫಲ ಹೇಗಿದೆ ಅನ್ನೋದ್ರ ಪ್ರಕಾರವಾಗಿ ನಾವು ಈ ಒಂದು ಮಾಸ ಭವಿಷ್ಯ, ವಾರ ಭವಿಷ್ಯವನ್ನ ಹೇಳ್ತೀವಿ. ಆದ್ರೆ ವರ್ಷ ಭವಿಷ್ಯ ಅಂತ ಬಂದಾಗ ಇಡೀ ವರ್ಷದಲ್ಲಿ ಪ್ರಮುಖವಾಗಿ ಆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶವನ್ನ ಮಾಡುವಂತಹ ಕೆಲವು ಗ್ರಹಗಳನ್ನ ಮುಖ್ಯವಾಗಿ ಪರಿಗಣನೆಗೆ ತಗೊಂಡು ಆ ಒಂದು ಇಡೀ ವರ್ಷದ ಫಲವನ್ನ ಹೇಳ್ಬೇಕಾಗತ್ತೆ. ಆ ರೀತಿ ಒಂದೇ ರಾಶಿಯಲ್ಲಿ ದೀರ್ಘಕಾಲದವರೆಗೆ ಒಂದು ಸಂಚಾರವನ್ನ ಮಾಡುವಂತಹ ಗ್ರಹಗಳು ಅಂದ್ರೆ ಅವು ನಾಲ್ಕು ಗ್ರಹಗಳು ಮಾತ್ರ. ಯಾಕಂದ್ರೆ ಸೂರ್ಯ ಮತ್ತು ಕುಜ ಈ ಗ್ರಹಗಳೆಲ್ಲ, ಶುಕ್ರ ಆಗಿರಬಹುದು, ಬುಧ ಆಗಿರ್ಬೋದು, ಈ ಗ್ರಹಗಳೆಲ್ಲ ಒಂದು ರಾಶಿಯಲ್ಲಿ ಮೂವತ್ತು ದಿನ, ನಲವತ್ತೈದು ದಿನ ಈ ತರ ಇರ್ತಾರೆ. ಇನ್ನು ಚಂದ್ರ ಗ್ರಹ ಒಂದು ರಾಶಿಯಲ್ಲಿ ಎರಡೂವರೆ ದಿನ ಮಾತ್ರ ಇರ್ತಾರೆ. ಆದ್ರೆ ರಾಹು, ಕೇತು, ಶನಿ ಮತ್ತು ಗುರು ಈ ನಾಲ್ಕು ಗ್ರಹಗಳು ಮಾತ್ರ ಒಂದು ರಾಶಿಯಲ್ಲಿ ಬಹಳಷ್ಟು ದೀರ್ಘಕಾಲದ ಅವಧಿಯಲ್ಲಿ ಸಂಚಾರ ಮಾಡ್ತಾರೆ. ಈ ಒಂದು ದಿಶೆಯಲ್ಲಿ ರಾಹು ಮತ್ತು ಕೇತುಗಳು ಒಂದು ರಾಶಿಯಲ್ಲಿ ಹದಿನೆಂಟು ತಿಂಗಳು ಅಂದ್ರೆ ಒಂದೂವರೆ ವರ್ಷಗಳ ಕಾಲ ಸಂಚಾರ ಮಾಡಿದ್ರೆ, ಗುರುಗ್ರಹ ಒಂದು ವರ್ಷಗಳ ಕಾಲ ಒಂದು ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಇನ್ನು ಶನಿ ಗ್ರಹ ಒಂದು ರಾಶಿಯಲ್ಲಿ ಎರಡೂವರೆ ವರ್ಷಗಳ ಕಾಲ ಸಂಚಾರ ಮಾಡ್ತಾರೆ. ಈ ನಾಲ್ಕು ಗ್ರಹಗಳ ಆಧಾರ ಈ ನಾಲ್ಕು ಗ್ರಹಗಳನ್ನ ಆಧಾರವಾಗಿಟ್ಕೊಂಡು ಪ್ರತಿ ರಾಶಿಯ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ಹೇಳಲಾಗುತ್ತೆ. ಇದರ ಪ್ರಕಾರವಾಗಿ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ತನ್ನ ರಾಶಿಯಿಂದ ಇನ್ನೊಂದು ರಾಶಿಗೆ, ತಾನಿರುವಂತ ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇರುವಂತಹ ಏಕೈಕ ಗ್ರಹ ಅಂದ್ರೆ ಗುರುಗ್ರಹ ಮಾತ್ರ. ಆದ್ರೆ ಇಲ್ಲಿ ಶನಿ ಕೂಡ ಬದಲಾವಣೆ ಇಲ್ಲದೆ ಹೋದ್ರೂ ಕೂಡ ಈಗ ಅವನು ವಕ್ರನಾಗಿದ್ದು ಈ ವರ್ಷದ ನವೆಂಬರ್ನಲ್ಲೇ ಅವನು ವಕ್ರತ್ಯಾಗ ಮಾಡಿ ನೇರವಾಗಿ ಸಂಚಾರ ಮಾಡೋದಕ್ಕೆ ಶುರು ಮಾಡ್ತಾನೆ. ಇಲ್ಲಿ ಶನಿಯ ಒಂದು ಫಲಾಫಲಗಳು ಕೂಡ ಬದಲಾವಣೆ ಆಗತ್ತೆ. ಈ ಪ್ರಕಾರವಾಗಿ ದ್ವಾದಶ ರಾಶಿಗಳಿಗೆ ಈ ನಾಲ್ಕು ಗ್ರಹಗಳು ಯಾವ ಯಾವ ರೀತಿಯಲ್ಲಿ, ಈ ನಾಲ್ಕು ಗ್ರಹಗಳು ಸ್ಥಿತವಾದ ರಾಶಿ ಹಾಗೆ ನೋಡುವಂತಹ ರಾಶಿಗಳು, ಇವೆಲ್ಲದರ ಅನುಗುಣವಾಗಿ ಫಲವನ್ನ ನಿರ್ಣಯ ಮಾಡ್ಬೇಕಾಗತ್ತೆ.
ಇದರ ಪ್ರಕಾರವಾಗಿ ಈ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಅಂದ್ರೆ ಹೊಸ ವರ್ಷ ಅಂತ ಹೇಳ್ತೀವಿ. ಕ್ಯಾಲೆಂಡರ್ ಬದಲಾವಣೆ ಆಗ್ತಾ ಇದೆ, ಹಾಗೆ ಕ್ಯಾಲೆಂಡರ್ನ ಪ್ರಕಾರವಾಗಿ ಹೊಸ ವರ್ಷ ಆಗಿದೆ ಇದು. ಎರಡ್ ಸಾವಿರದ ಇಪ್ಪತ್ತೈದನ್ನ ಮುಗಿಸಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಇನ್ನೇನು ಕಾಲಿಡ್ತಾ ಇದೀವಿ ಎಲ್ಲಾರುನು. ಈ ಕ್ಯಾಲೆಂಡರ್ನ ಬದಲಾವಣೆ, ಕ್ಯಾಲೆಂಡರ್ ನಲ್ಲಿ ಹೇಗ್ ಬದಲಾವಣೆ ಆಗತ್ತೋ ಹಾಗೆ ನಮ್ಮ ಜೀವನದಲ್ಲೂ ಕೂಡ ಉತ್ತಮ ಬದಲಾವಣೆಗಳಾಗ್ಬೇಕು ಅನ್ನೋದು ಎಲ್ಲರ ಒಂದು ಆ ಆಸೆ ಆಗಿರತ್ತೆ. ಅದರ ಪ್ರಕಾರವಾಗಿ ಯಾವ ಯಾವ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗತ್ತೆ, ಯಾವ ಗ್ರಹಗಳು ನಿಮ್ಗೆ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶುಭ ಫಲವನ್ನ ಕೊಡ್ತಾರೆ, ಯಾವ ಗ್ರಹಗಳು ನಿಮ್ಗೆ ಅಶುಭ ಫಲವನ್ನ ಕೊಡ್ತಾರೆ, ಹಾಗೆ ಅಶುಭ ಫಲಗಳಿಗೆ ಹೇಗೆ ನಾವು ಪರಿಹಾರಗಳನ್ನ ಮಾಡ್ಕೋಬೇಕು, ಅದು ಸುಲಭವಾದ ರೀತಿಯಲ್ಲಿ ಹೇಗೆ ಪರಿಹಾರವನ್ನ ಮಾಡ್ಕೋಬೇಕು, ಇದೆಲ್ಲ ಯಾವ ತರ ನಿಮ್ಗೆ ಫಲವನ್ನ ಕೊಡುತ್ತೆ ಅನ್ನುವಂತಹ ವಿಚಾರದ ಬಗ್ಗೆ ಒಂದು ವಿವರವಾದ ರೀತಿಯಲ್ಲಿ ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ಅದಕ್ಕಿಂತ ಮೊದಲು ಎಲ್ಲರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡ್ ಸಾವಿರದ ಇಪ್ಪತ್ತಾರರ ಒಂದು ವರ್ಷ ನಿಮ್ಮೆಲ್ಲರ ಜೀವನದಲ್ಲಿ ಸಂತೋಷ, ನೆಮ್ಮದಿಯನ್ನ ಕೊಡ್ಲಿ, ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ಲಿ ಅಂತೇಳಿ ನಾನು ಜಗನ್ಮಾತೆಯಾದ ದುರ್ಗಾ ಮಾತೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀನಿ. ಬನ್ನಿ, ಹಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ಕನ್ಯಾ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಫಲ ಹೇಗಿದೆ ಅಂತ ನೋಡೋಣ. ಸದ್ಯಕ್ಕೆ ನಿಮ್ಮ ರಾಶಿಗೆ ಗುರು ಕರ್ಮಸ್ಥಾನದಲ್ಲಿದ್ದಾನೆ. ನವೆಂಬರ್ಗೆ ಹನ್ನೊಂದನೇ ಮನೆಗೆ ಬಂದಿದ್ದಾನೆ. ಆದ್ರೆ ಅವನು ಸ್ವಲ್ಪ ದಿನ ಇದ್ದು ಡಿಸೆಂಬರ್ ಆರನೇ ತಾರೀಕಷ್ಟೊತ್ತಿಗೆ ವಾಪಸ್ಸು ನಿಮ್ಗೆ ಮಿಥುನ ರಾಶಿಗೆ ಹೊರಟೋಗ್ತಾನೆ. ಅಂದ್ರೆ ಕರ್ಮಸ್ಥಾನದಲ್ಲಿ ಗುರು ಇದ್ದಾನೆ. ಇನ್ನು ಶನಿ ಏಳನೇ ಮನೆಯಲ್ಲಿ ದಿಗ್ಬಲ ಆಗಿದ್ದಾನೆ. ಬಟ್ ಏನಪ್ಪಾ ಅಂದ್ರೆ ಶನಿ ಏಳನೇ ಮನೇಲಿ ಇರೋದ್ರಿಂದ ಅದು ಏಳನೇ ಮನೆ ಅನ್ನೋದು ಸಪ್ತಮ ಸ್ಥಾನ ಆಗತ್ತೆ. ಸಪ್ತಮ ಅಂದ್ರೆ ವೈವಾಹಿಕ ಜೀವನವನ್ನ ತೋರಿಸುವಂತಹ ಭಾವ. ಕೆಲವರಿಗೆ, ಎಲ್ರಿಗೂ ಅಂತಲ್ಲ, ಕನ್ಯಾ ರಾಶಿಯ ಕೆಲವರಿಗೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆಗಳಾಗ್ತಾ ಇದೆ. ಸಮಸ್ಯೆಗಳು ಈ ಕಡೆ ಸಾಲ್ವ್ ಆಗ್ತಾ ಇಲ್ಲ, ಈ ಕಡೆ ಆ ಸರಿಯಾಗೂ ಆಗ್ತಾ ಇಲ್ಲ, ಸರಿ ಮಾಡ್ಕೊಳಕ್ಕೂ ಆಗ್ತಾ ಇಲ್ಲ, ಈ ಕಡೆ ಕ್ಲಿಯರ್ ಮಾಡ್ಕೊಳಕ್ಕೂ ಆಗ್ತಾ ಇಲ್ಲ, ಹಿಂಗಾಗಿದೆ ಕೆಲವರಿಗೆ. ಈ ತರದ ಸಮಸ್ಯೆಗಳಿದೆ. ಜೊತೆಗೆ ಇಲ್ಲಿ ಚತುರ್ಥಾಧಿಪತಿಯಾಗಿ ಸಪ್ತಮಾಧಿಪತಿಯಾಗಿ ಗುರು ದಶಮದಲ್ಲಿ ಕೇಂದ್ರಾಧಿಪತ್ಯ ದೋಷದಿಂದ ಪೀಡಿತನಾಗಿರ್ತಾನೆ. ಹಾಗಾಗಿ ಆಸ್ತಿ ವಿಚಾರವಾಗಿ ಕೆಲವು ಕೆಲಸಗಳು ಆಗ್ಬೇಕು, ಆಗತ್ತೆ, ಇನ್ನೇನ್ ಆಗತ್ತೆ ಅನ್ನೋ ತರ ಅನ್ಸ್ತಾ ಇದೆ, ಬಟ್ ಆಗ್ತಾ ಇಲ್ಲ, ಈ ತರ ಆಗ್ತಾ ಇದೆ. ಸದ್ಯದ ಪರಿಸ್ಥಿತಿ ಹೀಗಿದೆ. ಆ ತಕ್ಕ ಮಟ್ಟಿಗೆ ಹೇಗೋ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀರಾ. ಬೇರೆ ಗ್ರಹಗಳು ಅಂದ್ರೆ ಬುಧ, ಶುಕ್ರ ಇವರುಗಳ ಸ್ಥಾನ ಬದಲಾವಣೆ ಪ್ರಕಾರವಾಗಿ ಏರುಪೇರು ಇದೆ. ಒಂದೊಂದು ತಿಂಗಳಲ್ಲಿ ತುಂಬಾ ಚೆನ್ನಾಗಾಗುತ್ತೆ, ಒಂದ್ ತಿಂಗಳಲ್ಲಿ ಸ್ವಲ್ಪ ಅಷ್ಟಕ್ಕಷ್ಟೇ ಈ ತರ. ಬಟ್ ಎರಡ್ ಸಾವಿರದ ಇಪ್ಪತ್ತ ಆರರಲ್ಲಿ ಮೇವರ್ಗುನು ಇಲ್ಲಿ ಶನಿಯ ಪ್ರಭಾವ ಇರುತ್ತಲ್ವಾ, ಹಾಗಾಗಿ ಮೇವರ್ಗೂ ಈ ಸಾಂಸಾರಿಕ ಜೀವನದಲ್ಲಿರುವಂತಹ ಸಮಸ್ಯೆಗಳು ಕನ್ಯಾ ರಾಶಿಯವ್ರಿಗೆ ಹಾಗೆ ಇರುತ್ತೆ, ಏನು ಬದಲಾವಣೆ ಆಗಲ್ಲ. ಈಗ ನಿಮ್ಮ ವೈವಾಹಿಕ ಜೀವನದಲ್ಲಿ ಪ್ರಾಬ್ಲಮ್ ಇತ್ತು ಅಂತಂದ್ರೆ ಆ ಪ್ರಾಬ್ಲಮ್ ಹಾಗೆ ಇರುತ್ತೆ. ಮಾತ್ ಬಿಡೋದು ಅಥವಾ ನಂಬರ್ ಬ್ಲಾಕ್ ಮಾಡ್ಕೊಳ್ಳೋದು ಅಥವಾ ದೂರ ಹೋಗೋದು ಅಥವಾ ಸೆಪರೇಟ್ ಆಗ್ತೀನಿ ಅಥವಾ ಡೈವರ್ಸ್, ಈ ತರದ್ದೆಲ್ಲ ಮಾತುಗಳು ಇದು ಹೀಗೆ ಮುಂದುವರಿತಾ ಹೋಗುತ್ತೆ. ಬಟ್ ನೀವು ಯಾವುದೇ ನಿರ್ಧಾರ ತಗೊಳಕ್ ಹೋಗ್ಬಿಡಿ.
ಯಾಕೆಂದ್ರೆ ಕಾಲಕ್ಕೆ ಅಂತ ಶಕ್ತಿ ಇದೆ, ನಮ್ಮ ಸಮಸ್ಯೆಗಳನ್ನೆಲ್ಲ ಸಾಲ್ವ್ ಮಾಡೋ ಶಕ್ತಿ ಇರೋದು ಟೈಮಿಗೆ ಮಾತ್ರ. ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ಎರಡನೇ ತಾರೀಕಿಗೆ ಗುರುಗ್ರಹ ಮಿಥುನ ರಾಶಿಯನ್ನ ಬಿಟ್ಟು ಕರ್ಕಾಟಕ ರಾಶಿಗೆ ಬರ್ತಾನೆ. ಈ ಕರ್ಕಾಟಕ ರಾಶಿಯಲ್ಲಿ ಗುರು ಒಂದು ವರ್ಷ ಇರ್ತಾನೆ. ಕರ್ಕಾಟಕ ರಾಶಿಗೆ ಬಂದಿರೋ ಗುರುವಿನ ದೃಷ್ಟಿ ನಿಮ್ಮ ಸಪ್ತಮವಾದಂತಹ ಮೀನರಾಶಿಯ ಮೇಲೆ ಹಾಗೂ ಮೀನರಾಶಿಯಲ್ಲಿರುವ ಶನಿಯ ಮೇಲೆ ಇರುತ್ತೆ. ನೋಡಿ, ಭಾವ ಭಾವದಲ್ಲಿರುವ ಗ್ರಹ ಎರಡರ ಮೇಲೂ ಗುರು ದೃಷ್ಟಿ ಬೀಳುತ್ತೆ. ಗುರು ಅಂತಂದ್ರೇನೆ ಜಡ್ಜ್ಮೆಂಟ್, ನ್ಯಾಯವನ್ನ ಕೊಡುವಂತಹವನು, ಅಂದ್ರೆ ನಿಮ್ಮ ಜೀವನವನ್ನ ಸರಿ ಮಾಡುವಂಥದ್ದು, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತೀವಿ, ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಳ್ಳೋದು, ಇದು ನಡೆಯುತ್ತೆ ಈ ಜೂನಿಂದ. ಅದ್ರ ಜೊತೆಗೆ ಮ್ಯಾರೇಜ್ ಲೈಫಲ್ಲಿ ಯಾರ್ಯಾರಿಗೆ ಕನ್ಯಾ ರಾಶಿಯವರಿಗೆ ತೊಂದರೆ ಇದೆ, ಸಮಸ್ಯೆ ಇದೆ, ಅದೆಲ್ಲ ಸಾಲ್ವ್ ಆಗುತ್ತೆ ಮೇ ನಂತರ, ಎರಡ್ ಸಾವಿರದ ಇಪ್ಪತ್ತಾರರ ಮೇ ನಂತರ. ಇದು ಈ ವರ್ಷದಲ್ಲಿ ನಿಮಗಾಗುವಂತಹ ಅತ್ಯಂತ ಶುಭ ಫಲ ಅಂತ ಹೇಳ್ಬೋದು. ಇದು ಒಂದನೇದು. ಎರಡನೇದು, ನಿಮಗೆ ಚತುರ್ಥಾಧಿಪತಿ ಕೂಡ ಗುರು ಆಗಿ ಲಾಭಕ್ಕೆ ಬರ್ತಾನಲ್ವಾ. ಆಸ್ತಿ ವಿಚಾರದಲ್ಲಿ ಏನಾದ್ರೂ ನಿಮ್ಮ ಆಸೆಗಳಿದ್ರೆ, ಅಂದ್ರೆ ಸೈಟ್ ತಗೋಬೇಕು, ಮನೆ ತಗೋಬೇಕು, ಒಂದು ವಾಹನ ತಗೋಬೇಕು, ಆದ್ರೆ ಆಗ್ತಾ ಇಲ್ಲ, ಅಥವಾ ಲೋನ್ ಸ್ಯಾಂಕ್ಷನ್ ಆಗ್ತಿಲ್ಲ, ಅಥವಾ ಯಾವ್ದೊಂದು ಪ್ರಾಪರ್ಟಿನ ಸೇಲ್ಗೆ ಇಟ್ಟಿದ್ದೀರಾ, ಸೇಲ್ ಆಗ್ತಾ ಇಲ್ಲ, ಯಾವುದೋ ಒಂದು ಆಸ್ತಿಯಿಂದ ದುಡ್ಡು ಬರ್ಬೇಕು, ಈಗ ಆಸ್ತಿ ಮಾರಿರ್ತೀರಾ, ಅದರದ್ದು ದುಡ್ಡು ಬರ್ತಾ ಇಲ್ಲ, ಈ ತರದ್ದು ಆಸ್ತಿಯ ವಿಚಾರವಾಗಿ ಏನೇ ಸಮಸ್ಯೆಗಳಿದ್ರು ಕೂಡ ಎರಡ್ ಸಾವಿರದ ಇಪ್ಪತ್ತಾರರ ಮೇ ನಂತರ ಸಾಲ್ವ್ ಆಗುತ್ತೆ. ಪ್ರಾಪರ್ಟಿ ಸೇಲ್ ಆಗೋದಿದ್ರೆ ಒಳ್ಳೆ ಬೆಲೆಗೆ ಸೇಲ್ ಆಗುತ್ತೆ. ಪ್ರಾಪರ್ಟಿನ ತಗೊಳ್ಳೋದಿದ್ರೆ ನೀವು ಆಸೆ ಪಟ್ಟದಕ್ಕಿಂತ ಒಳ್ಳೆ, ಯಾಕಂದ್ರೆ ಇಲ್ಲಿ ನಾಲ್ಕನೇ ಮನೆ ಅಧಿಪತಿ ಬರೀ ಲಾಭದಲ್ಲಿರೋದೊಂದೇ ಅಲ್ಲ, ಉಚ್ಚ ಕ್ಷೇತ್ರದಲ್ಲಿದ್ದಾನೆ. ಹಾಗಾಗಿ ನೀವು ಅನ್ಕೊಂಡಿದ್ದಕ್ಕಿಂತ ಚೆನ್ನಾಗಿರುವಂತಹ ಆಸ್ತಿ ಅಥವಾ ಪ್ರಾಪರ್ಟಿ ನಿಮಗೆ ಸಿಗತ್ತೆ. ಮನೆ ಆಗಿರ್ಬಹುದು, ಸೈಟ್ ಆಗಿರ್ಬೋದು, ಈ ತರ ಒಂದಷ್ಟು ಶುಭ ಫಲವನ್ನ ನೀವು ಪಡಿತೀರಾ. ಎರಡನೇದು, ನಿಮಗೆ ಗುರುಗ್ರಹ ಚತುರ್ಥಾಧಿಪತಿಯಾಗಿ ತುಂಬಾ ಪ್ರಬಲನಾಗೋದ್ರಿಂದ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಮನಃಶಾಂತಿ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಕೂಡ ಮೇ ಕಳೆದ ಮೇಲಂತೂ ಮಾನಸಿಕ ನೆಮ್ಮದಿ, ಎಲ್ಲದರಲ್ಲೂ ಸೌಖ್ಯ, ಮನೆ ಯೋಗ, ಭೂಮಿ ಯೋಗ ಇದೆಲ್ಲವೂ ಇರೋದ್ರಿಂದ ಮನಸ್ಸಿಗೊಂಥರ ಸಮಾಧಾನ ಮತ್ತೆ ಆದಾಯ ಕೂಡ ಜಾಸ್ತಿ ಆಗತ್ತೆ ನಿಮ್ಗೆ. ಯಾಕಂದ್ರೆ ನಿಮ್ಗೆ ದಶಮ ದಶಮದಲ್ಲಿರುವಂತಹ ಗುರು ಕೊಟ್ಟಿದ್ದಕ್ಕಿಂತ ಫಲ ಜಾಸ್ತಿ ಫಲವನ್ನ ಲಾಭಕ್ಕೆ ಬರುವಂತಹ ಗುರು ಕೊಡ್ತಾನೆ. ಇನ್ನು ಮುಖ್ಯವಾಗಿ ನಿಮ್ಮ ಒಂದು ಕನ್ಯಾ ರಾಶಿಯವರಿಗೆ ವಿದ್ಯಾಭ್ಯಾಸದ ಕುರಿತು ಹೇಗಿರುತ್ತೆ ಅಂತ ನೋಡೋದಾದ್ರೆ, ಪಂಚಮಕ್ಕೆ ಗುರು ದೃಷ್ಟಿ ಬೀಳೋದ್ರಿಂದ ಮೇ ನಂತರ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಓದೋದ್ರಲ್ಲಿ ಆಸಕ್ತಿ ಜಾಸ್ತಿ ಆಗುತ್ತೆ. ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ಕೆಲವು ಅನುಕೂಲಗಳು ನಿಮ್ಗೆ ಸಿಕ್ಕತ್ತೆ. ಇನ್ನು ಉದ್ಯೋಗದ ವಿಷಯ ಅಂತ ಬಂದಾಗ ಎರಡ್ ಸಾವಿರದ ಇಪ್ಪತ್ತಾರು ಪೂರ್ತಿ ನಿಮ್ಗೆ ಉದ್ಯೋಗದಲ್ಲಿ ಅಭಿವೃದ್ಧಿ ಇದೆ, ಚೆನ್ನಾಗಿದೆ, ಏನ್ ತೊಂದ್ರೆ ಇಲ್ಲ. ಬಟ್ ಮೇ ಕಳೆದ್ಮೇಲಂತೂ ಇನ್ನೂ ಹೊಸ ಹೊಸ ಅವಕಾಶಗಳು ಸಿಗುತ್ತೆ, ಪ್ರಮೋಷನ್ ಸಿಗೋದು, ಮತ್ತೆ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಗೆ ಉತ್ತಮ ಹೆಸರು, ಕೀರ್ತಿ, ಗೌರವ ಪ್ರಾಪ್ತವಾಗುವಂಥದ್ದು, ಈ ತರದ್ದೆಲ್ಲ ಮೇ ನಂತರ ಇನ್ನೂ ಜಾಸ್ತಿ ಅಭಿವೃದ್ಧಿ ಆಗುತ್ತೆ.
ಇನ್ನು ಗುರುಬಲ ಬರುತ್ತೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮೇ ಕಳೆದ್ಮೇಲೆ ಗುರುಬಲ ಬರುತ್ತೆ ಕನ್ಯಾ ರಾಶಿಯವರಿಗೆ. ಯಾರಿಗ್ ಮದ್ವೆ ಆಗ್ತಾ ಇಲ್ಲ, ಯಾರಿಗೆ ವಿವಾಹಕ್ಕೆ ಸಂಬಂಧಪಟ್ಟಂತೆ ನೂರೆಂಟು ತಡೆಗಳು ವಿಘ್ನಗಳಾಗ್ತಾ ಇದೆ, ಅಂತಹ ಸಮಸ್ಯೆಗಳು ನಿವಾರಣೆ ಆಗಿ ಜೂನ್ ತಿಂಗಳಿಂದ ಮುಂದಿನ ವರ್ಷ ಜೂನ್ ಎರಡ್ ಸಾವಿರದ ಇಪ್ಪತ್ತೇಳು ಮೇ ವರ್ಗೂನು ಗುರುಬಲ ಇರುತ್ತಲ್ವ, ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಯಾರಿಗ್ ಮದ್ವೆ ಆಗ್ತಿಲ್ಲ ಅವ್ರಿಗೆ ಮದ್ವೆ ಆಗುವಂತಹ ಯೋಗ ಬರುತ್ತೆ ಕನ್ಯಾ ರಾಶಿಯವರಿಗೆ. ಮತ್ತೆ ಸಂತಾನದ ಅಪೇಕ್ಷೆ ಇರುವಂತವ್ರು ಕೂಡ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ತೀರಾ. ಸಂತಾನದ ವಿಷಯವಾಗೂ ಕೂಡ ನಿಮ್ಗೆ ಸಾಕಷ್ಟು ಶುಭ ಫಲವನ್ನ ಗುರುಗ್ರಹ ಕೊಡ್ತಾನೆ. ಯಾಕಂದ್ರೆ ಪಂಚಮಕ್ಕೆ ಗುರುವಿನ ದೃಷ್ಟಿ ಇರುತ್ತೆ. ಹಾಗಾಗಿ ಇನ್ನು ವಿಶೇಷವಾಗಿ ನಿಮ್ಮ ಆದಾಯ ಹೇಗಿರುತ್ತೆ, ನಷ್ಟ ಹೇಗಿರುತ್ತೆ ಅಂತಂದ್ರೆ ಗುರು ಲಾಭದಲ್ಲಿ ಬರ್ತಾನೆ. ಹಾಗಾಗಿ ಆದಾಯ ಅನ್ನೋದು ಮೇವರೆಗೂ ಸಾಧಾರಣವಾಗಿರುತ್ತೆ. ಜೂನ್ ನಂತರ ತುಂಬಾ ಚೆನ್ನಾಗಿರುತ್ತೆ ಆದಾಯ. ಸ್ವಂತ ಉದ್ಯೋಗ ಮಾಡುವಂತವ್ರು, ವ್ಯಾಪಾರ ವ್ಯವಹಾರಗಳನ್ನ ಮಾಡುವಂತವ್ರಿಗೆ ಆದಾಯ ತುಂಬಾ ಚೆನ್ನಾಗಿರುತ್ತೆ ಕನ್ಯಾ ರಾಶಿಯವರಿಗೆ. ಅಂದ್ರೆ ಜೂನ್ ಇಂದ ಅಂತೂ ತುಂಬಾ ಒಳ್ಳೆ ಆದಾಯ ಇರುತ್ತೆ. ಖರ್ಚು ಕಮ್ಮಿನೇ ಇರುತ್ತೆ. ಯಾಕಂದ್ರೆ ಹನ್ನೆರಡನೇ ಮನೆಯಲ್ಲಿ ಇರೋದು ಕೇತು ಗ್ರಹ, ಸಾಧಾರಣ ಖರ್ಚುಗಳಿರುತ್ತೆ. ಬಟ್ ಲಾಭದಲ್ಲಿ ಉಚ್ಚ ಕ್ಷೇತ್ರದಲ್ಲಿ ಗುರು ಇರೋದ್ರಿಂದ ನಿಮ್ಗೆ ಆ ಖರ್ಚಿಗಿಂತ ಆದಾಯ ಜಾಸ್ತಿ ಇರುತ್ತೆ. ಇನ್ನು ಕೃಷಿಕರಿಗೆ ಹೇಗಿದೆ ಇದು ಹೇಳಲೇಬೇಕು. ಕನ್ಯಾ ರಾಶಿಯ ಕೃಷಿಕರು, ವ್ಯವಸಾಯವನ್ನೇ ನಂಬಿ ಬದುಕ್ತಾ ಇರೋರ್ಗೆ ಬಹಳ ಅದ್ಭುತ ಬದಲಾವಣೆಗಳಾಗತ್ತೆ. ಪ್ರೆಸೆಂಟ್ ಕೂಡ ತಕ್ಕ ಮಟ್ಟಿಗೆ ಪರವಾಗಿಲ್ಲ. ಆದ್ರೆ ನೀವು ಅನ್ಕೊಂಡಷ್ಟು ಲೆವೆಲ್ಗೆ ನೀವು ರೀಚ್ ಆಗಕ್ ಆಗ್ತಾ ಇಲ್ಲ ಅನ್ನೋ ಬೇಸರ ಇರುತ್ತೆ. ಜೂನ್ ಎರಡನೇ ತಾರೀಕಿಗೆ ಗುರುಗ್ರಹ ಲಾಭಸ್ಥಾನಕ್ಕೆ ಬರ್ತಾನೆ, ಚತುರ್ಥಾಧಿಪತಿ. ನಾವು ಕೃಷಿ ಅಂತ ಬಂದಾಗ ನಾವು ನಾಲ್ಕನೇ ಮನೆನೇ ನೋಡ್ಬೇಕು. ಕೃಷಿ ಚೆನ್ನಾಗ್ ಆಗ್ಬೇಕು ಅಂದ್ರೆ ಜಾತಕದಲ್ಲಾದ್ರೂ ಅಷ್ಟೇ ಚತುರ್ಥ ಭಾವ ಚೆನ್ನಾಗಿರ್ಬೇಕು. ಈ ಚತುರ್ಥಾಧಿಪತಿ ಲಾಭದಲ್ಲಿ ಸಂಚಾರ ಮಾಡ್ತಿರ್ತಾನೆ. ಹಾಗಾಗಿ ಕೃಷಿಕರಿಗೆ, ವ್ಯವಸಾಯಗಾರರಿಗೆ, ಪಶುಸಂಗೋಪನೆಯನ್ನ ಮಾಡ್ತಕ್ಕಂಥವ್ರಿಗೆ ಆದಾಯ ಜಾಸ್ತಿ ಇರುತ್ತೆ. ಜೂನ್ ತಿಂಗಳಿಂದ ಆದಾಯ ಜಾಸ್ತಿ ಇರುತ್ತೆ. ಮತ್ತೆ ಕೃಷಿಗೆ ಸಂಬಂಧಪಟ್ಟಂತೆ ಏನೇ ನಿರ್ಧಾರಗಳನ್ನ ತಗೊಳ್ಳೋದಾದ್ರೆ ತುಂಬಾ ಒಳ್ಳೆ ಟೈಮ್ ಆಗಿರುತ್ತೆ. ಇನ್ನು ಚಂದ್ರನ ಮನೆಯಲ್ಲಿ ಗುರು ಸಂಚಾರ ಮಾಡ್ತಾನೆ. ಕಲಾವಿದ್ರಿಗೂ ಅಷ್ಟೇ ಮೇ ಕಳೆದ್ಮೇಲೆ ಕಲಾವಿದರಿಗೆ ತುಂಬಾ ಅನುಕೂಲ, ಉತ್ತಮ ಅವಕಾಶಗಳು. ಸಂಗೀತ, ನೃತ್ಯ, ನಾಟಕ, ಸಿನಿಮಾ ಕ್ಷೇತ್ರದಲ್ಲಿರುವಂತವ್ರು, ಫ್ಯಾಷನ್ ಲೋಕದಲ್ಲಿರ್ತಕ್ಕಂಥವ್ರು ನಿಮಗೆ ಕನ್ಯಾ ರಾಶಿಯವರಿಗೆ, ಮತ್ತೆ ಬರವಣಿಗೆ, ರೈಟಿಂಗಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತಾ ಇರುವಂತಹ ಕನ್ಯಾ ರಾಶಿಯವರಿಗೆ ಜೂನ್ ಇಂದ ನಿಮ್ಗೆ ಒಳ್ಳೊಳ್ಳೆ ಅವಕಾಶಗಳು ಸಿಕ್ಕತ್ತೆ. ಅವಕಾಶದ ಜೊತೆಯಲ್ಲಿ ಅಭಿವೃದ್ಧಿ ಕೂಡ, ಲಾಭ ಕೂಡ ಬರ್ತಾ ಇರುತ್ತೆ. ಕೆಲವ್ರಿಗೆ ಅವಕಾಶ ಸಿಕ್ಕತ್ತೆ, ಆದ್ರೆ ಅದರಿಂದ ಇನ್ಕಮ್ ಬರಲ್ಲ. ಕೆಲವ್ರಿಗೆ ಆದಾಯ ಬರ್ತಾ ಇರುತ್ತೆ, ಆದ್ರೆ ತಮ್ಮನ್ನ ತಾವು ಗುರುತಿಸ್ಕೊಳಕ್ಕಾಗಲ್ಲ. ಬಟ್ ನಿಮ್ಗೆ ಎರಡೂ ತರದಲ್ಲಿ ಅನುಕೂಲಗಳಾಗತ್ತೆ. ಹಾಗೆ ಆ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡುವಂತವ್ರಿಗೆ, ಈಗ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಚೆನ್ನಾಗಿದೆ, ವರ್ಷ ಪೂರ್ತಿ ಚೆನ್ನಾಗಿದೆ. ಯಾಕಂದ್ರೆ ಶನಿಗ್ರಹ ನಿಮ್ಗೆ ಶುಭ ಫಲ ಕೊಡ್ತಾನೆ. ಆರನೇ ಮನೆಯಲ್ಲಿ ರಾಹು ಇರೋದ್ರಿಂದ ಕೆಲವೊಂದು ಬದಲಾವಣೆಗಳಾಗ್ತಾ ಇರುತ್ತೆ. ಬಟ್ ಆ ಬದಲಾವಣೆಗಳು ನಿಮ್ಗೆ ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ ಅಂತ ಏನ್ ಕೊಡಲ್ಲ. ಒಂದಿಷ್ಟು ಚೇಂಜಸ್ ಆಗ್ತಾ ಇರುತ್ತೆ ಕೆಲಸದಲ್ಲಿ. ನಿಮ್ ಬಾಸ್ ಚೇಂಜ್ ಆಗ್ಬೋದು, ನಿಮ್ಗೆ ಕೊಟ್ಟಿರೋ ಕೆಲಸ ಚೇಂಜ್ ಆಗಿ ಬೇರೆ ಒಂದು ಆ ಇದಕ್ಕೆ ಹಾಕ್ಬೋದು ಅಷ್ಟೇ, ಬ್ರಾಂಚ್ ಬೇರೆ ಬ್ರಾಂಚ್ಗೆ ಹಾಕ್ಬೋದು. ಈ ತರ ಆರನೇ ಮನೆಯಲ್ಲಿ ರಾಹು ಇರೋದ್ರಿಂದ ಒಂದಿಷ್ಟು ಬದಲಾವಣೆಗಳಾದ್ರೂ ಕೂಡ ಅದು ನಿಮ್ಮ ಒಂದು ಕೆಲಸಕ್ಕೆ ಯಾವುದೇ ರೀತಿಯ ತೊಂದರೆಯನ್ನ ಉಂಟು ಮಾಡೋದಿಲ್ಲ. ಹಾಗಾಗಿ ಆ ಪ್ರೈವೇಟ್ ಜಾಬಲ್ಲಿ ಇರುವಂತವ್ರಿಗೆ ಈ ವರ್ಷ ಪೂರ್ತಿ ಚೆನ್ನಾಗಿದೆ ಕನ್ಯಾ ರಾಶಿಯವ್ರಿಗೆ. ಸರ್ಕಾರಿ ಉದ್ಯೋಗದಲ್ಲಿ ಇರುವಂತವ್ರಿಗೂ ಅಷ್ಟೇ ವರ್ಷ ಪೂರ್ತಿ ಚೆನ್ನಾಗಿದೆ. ಆದ್ರೆ ವಿಶೇಷ ಜವಾಬ್ದಾರಿಗಳನ್ನ ತಗೊಳ್ತೀರಾ. ಯಾಕಂದ್ರೆ ಶನಿ ಸೇವಾ ಸ್ಥಾನಾಧಿಪತಿ ಏಳನೇ ಮನೇಲಿದ್ದಾಗ ನಿಮ್ಮಿಂದ ಹೆಚ್ಚು ಕೆಲಸವನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾನೆ ಶನಿಗ್ರಹ. ಹಾಗಾಗಿ ವಿಶೇಷ ಜವಾಬ್ದಾರಿಗಳನ್ನ ಕೊಟ್ಟು ಕೊಟ್ಟಾಗ ನೀವು ಅದನ್ನ ನಿಭಾಯಿಸ್ಲೇಬೇಕಾಗತ್ತೆ. ಆ ತರ ವಿಶೇಷ ಜವಾಬ್ದಾರಿಗಳನ್ನ ತಗೊಳ್ಳೋದು. ಬಟ್ ಎಲ್ಲವನ್ನ ನಿಭಾಯಿಸೋದ್ರ ಜೊತೆಗೆ ನಿಮಗೆ ಒಳ್ಳೆ ಗೌರವ, ಪ್ರತಿಷ್ಠೆ ಇದೆಲ್ಲವೂ ಕೂಡ ಸಿಕ್ಕತ್ತೆ. ಪಿತ್ರಾರ್ಜಿತ ಆಸ್ತಿ ಅಥವಾ ತಾಯಿ ಹೆಸರಲ್ಲಿರ್ತಕ್ಕಂಥ ಆಸ್ತಿ ವಿಚಾರವಾಗಿ ಏನಾದ್ರೂ ವ್ಯಾಜ್ಯಗಳೇನಾದ್ರೂ ಇತ್ತು, ತುಂಬಾ ಸಮಸ್ಯೆಗಳಿದೆ, ಕೋರ್ಟ್ ಕೇಸ್ ನಡೀತಾ ಇದೆ, ಪ್ರತಿ ತಿಂಗಳು ಬಂತು ಅಂದ್ರೆ ಕೋರ್ಟ್ಗೆ ಹೋಗೋದು, ದುಡ್ಡು ಹಾಕೋದು, ಬರೀ ಇದೇ ಆಗೋಗ್ಬಿಟ್ಟಿದೆ, ಈ ತರದ್ದೆಲ್ಲ ಸಮಸ್ಯೆಗಳಿರುವಂತವ್ರಿಗೆ ಈ ಎರಡ್ ಸಾವಿರದ ಇಪ್ಪತ್ತಾರರ ಮೇ ನಂತರ ಈ ವ್ಯಾಜ್ಯಗಳಲ್ಲಿ ಸಮಸ್ಯೆಗಳು ಏನೇನಿತ್ತು ಅದೆಲ್ಲ ಸಾಲ್ವ್ ಆಗುತ್ತೆ. ಅಂದ್ರೆ ಈ ವ್ಯಾಜ್ಯಗಳಿಂದ ಹೊರಗಡೆ ಬರೋದಕ್ಕೆ ಅವಕಾಶ ಆಗುತ್ತೆ. ಅಂದ್ರೆ ಜೂನ್ ಇಂದ ನಿಮ್ಗೆ ಕೆಲಸಗಳು ಬೇಗ ಬೇಗ ಆಗೋಕ್ ಶುರು ಆಗತ್ತೆ. ಹಾಗಾಗಿ ಈ ಆಸ್ತಿ ವಿಚಾರದ ಒಂದು ತೊಂದರೆಗಳೇನಿದೆ, ಲಿಟಿಗೇಷನ್ಸ್ ಇದೆಯಲ್ಲ, ಅದೆಲ್ಲ ಸಾಲ್ವ್ ಆಗುತ್ತೆ ಎರಡ್ ಸಾವಿರದ ಇಪ್ಪತ್ತಾರರ ಜೂನ್ ನಂತರ. ಹಾಗಾಗಿ ನಿಮ್ ಪ್ರಯತ್ನನ ಕರೆಕ್ಟ್ ಆಗಿ ಮುಂದುವರಿಸಿ ಮತ್ತೆ ಅದಕ್ಕೆ ಏನ್ ಬೇಕು ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಇನ್ನು ಮುಖ್ಯವಾಗಿ ಕುಟುಂಬದ ವಿಷಯ ಅಂತ ಬಂದಾಗ ನಿಮ್ಮ ಕುಟುಂಬ ಸ್ಥಾನಕ್ಕೆ ಆ ಯಾವುದೇ ಪಾಪಗ್ರಹಗಳ ದೃಷ್ಟಿ ಇಲ್ಲ, ರಾಹು ದೃಷ್ಟಿನೂ ಇಲ್ಲ, ಮತ್ತೆ ಶನಿ ದೃಷ್ಟಿನೂ ಇಲ್ಲ, ಕೇತು ದೃಷ್ಟಿ ಕೂಡ ಇಲ್ಲ. ಹಾಗಾಗಿ ಕುಟುಂಬದ ಸೌಖ್ಯ ಚೆನ್ನಾಗಿರುತ್ತೆ, ಮನಃಶಾಂತಿ ಇರುತ್ತೆ, ಹೆಚ್ಚಾಗಿ ಆ ಮಾನಸಿಕವಾಗಿ ನೆಮ್ಮದಿ ಎಲ್ಲವೂ ಇರುತ್ತೆ. ಮೇ ತಿಂಗಳ ನಂತರ ಅಂತೂ ಇನ್ನೂ ನಿಮ್ಗೆ ಮನಸ್ಸಿಗೆ ಸಮಾಧಾನ, ಸಂತೋಷ ಎಲ್ಲವೂ ಕೂಡ ಇರುತ್ತೆ. ಜೊತೆಗೆ ಗುರು ಗ್ರಹ ನಿಮ್ಮ ತೃತೀಯ ಭಾವವಾದ ವೃಶ್ಚಿಕ ರಾಶಿಯನ್ನ ನೋಡೋದ್ರಿಂದ ಯಾರ್ಯಾರನ್ನ ನೀವು ದೂರ ಮಾಡ್ಕೊಂಡಿದ್ರಿ, ನಿಮ್ಮ ಸಂಬಂಧಿಕರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು ಅಥವಾ ಸಹೋದರರಾಗಿರ್ಬೋದು, ಇವರನ್ನ ಕೆಲವೊಂದು ಬೇರೆ ಬೇರೆ ರೀಸನ್ಗೆ ನೀವು ದೂರ ಮಾಡ್ಕೊಂಡಿದ್ರಿ ಅಂದ್ರೆ ಮತ್ತೆ ಅವರನ್ನ ಮಾತಾಡಿಸಿ ಮತ್ತೆ ಚೆನ್ನಾಗಾಗೋ ತರ ಕೆಲವೊಂದು ಸನ್ನಿವೇಶಗಳು ಸೃಷ್ಟಿಯಾಗತ್ತೆ ಮೇ ನಂತರ. ಆ ಹೊಂದಾಣಿಕೆ ಅನ್ನೋದು ನಮ್ಮ ಜೀವನದಲ್ಲಿ ಎಲ್ಲಾ ತರದ ಸಂತೋಷವನ್ನ ಕೊಡುತ್ತೆ. ತುಂಬಾ ಕೆಟ್ಟವರು, ದುಷ್ಟರು ಅಂದ್ರೆ ಅವರಿಂದ ದೂರ ಇರೋದು ಒಳ್ಳೇದು. ಆದ್ರೆ ಒಳ್ಳೆಯವರೇ, ಆದ್ರೆ ಅವ್ರಿಗೂ ನಿಮಗೂ ಏನೋ ಒಂದು ಸಣ್ಣ ಪುಟ್ಟ ಮಾತು ಕ್ಲಾಶಸ್ ಆದಾಗ ಅದನ್ನ ಸರಿ ಮಾಡ್ಕೊಂಡು ಮತ್ತೆ ಚೆನ್ನಾಗಿ ಹೋಗೋದು ಒಳ್ಳೇದು. ಯಾಕಂದ್ರೆ ಆ ಮನುಷ್ಯನ ಜೀವನ ನೀರಿನ ಮೇಲೆ ಗುಳ್ಳೆ ಇದ್ದ ಹಾಗೆ, ಯಾವಾಗ ಬೇಕಾದ್ರೂ ಏನ್ ಬೇಕಾದ್ರೂ ಆಗ್ಬೋದು. ಇರೋ ತನಕ ಎಲ್ಲರಿಗೂ ಒಳ್ಳೆಯವರಾಗ ಎಲ್ರಿಗೂ ಒಳ್ಳೆಯವರಾಗಕ್ಕಲ್ಲ, ಅಟ್ಲೀಸ್ಟ್ ಯಾರಿಗೂ ತೊಂದರೆ ಮಾಡ್ತಾ ಇಲ್ಲ, ಯಾರಿಗೂ ನಾನು ಹರ್ಟ್ ಮಾಡ್ತಾ ಇಲ್ಲ ಅನ್ನೋ ಸಮಾಧಾನದಿಂದ ಬದುಕೋದೇ ಒಂದು ಸಾರ್ಥಕತೆ ಆಗಿರುತ್ತೆ. ಹಾಗಾಗಿ ಈ ತರದ್ದೆಲ್ಲ ಆಗತ್ತೆ.
ಮತ್ತೆ ಮಾನಸಿಕ ನೆಮ್ಮದಿ, ಇದು ತುಂಬಾ ಇಂಪಾರ್ಟೆಂಟ್. ಚತುರ್ಥ ಭಾವ ಮನಃಶಾಂತಿಯನ್ನ ಸೂಚಿಸುವ ಭಾವ. ಈ ಭಾವಾಧಿಪತಿ ಗುರು ಮೇವರೆಗೂ ಕರ್ಮಸ್ಥಾನದಲ್ಲಿ ಕೂತ್ಕೊಂಡು ಚತುರ್ಥವನ್ನೇ ನೋಡ್ತಾನೆ, ಅದಾದ್ಮೇಲೆ ಲಾಭವನ್ನ ನೋಡ್ತಾನೆ. ಹಾಗಾಗಿ ಮನಃಶಾಂತಿ ತುಂಬಾ ಚೆನ್ನಾಗಿರುತ್ತೆ, ಮನಸ್ಸಿಗೆ ನೆಮ್ಮದಿ ಸಮಾಧಾನ ಇರುತ್ತೆ. ಹಾಗೆ ಆ ಆರೋಗ್ಯದ ವಿಷಯ ಅಂತ ಬಂದಾಗ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತೆ ಮೇ ತಿಂಗಳವರೆಗೂ ನಾನು. ಯಾಕೆಂದ್ರೆ ಶನಿ ನೋಡ್ತಾ ಇದ್ದಾನೆ, ವಾಯು ಪ್ರಕೋಪವನ್ನ ಜಾಸ್ತಿ ಮಾಡ್ತಾನೆ ಶನಿಗ್ರಹ. ಹಾಗಾಗಿ ವಿಪರೀತ ಗ್ಯಾಸ್ಟ್ರಿಕ್ ಆಗೋದು, ಹೊಟ್ಟೆ ಉಬ್ಬರ ಆಗೋದು, ನಿಮ್ಮ ಆಹಾರ ಕ್ರಮದಲ್ಲಿ ಒಂದಿಷ್ಟು ವ್ಯತ್ಯಾಸಗಳಾಗ್ಬಿಡುತ್ತೆ. ಕೆಲಸದ ಒತ್ತಡದಿಂದಾಗಿ ಸರಿಯಾದ ಸಮಯಕ್ಕೆ ಊಟ ಮಾಡೋಕ್ಕಾಗಲ್ಲ, ಸರಿಯಾದ ಟೈಮ್ಗೆ ತಿಂಡಿ ತಿನ್ನಕ್ಕಾಗಲ್ಲ, ನಿದ್ರೆ ಮಾಡೋಕ್ಕಾಗಲ್ಲ. ಇದರಿಂದಾಗಿ ಸ್ವಲ್ಪ ಗ್ಯಾಸ್ಟ್ರಿಕ್ ಜಾಸ್ತಿ ಆಗೋದು, ತುಂಬಾ ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ಕೂಡ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಇದೆಲ್ಲ ಸ್ವಲ್ಪ ಮೇ ತಿಂಗಳವರೆಗೂ ಜಾಸ್ತಿ ಇರುತ್ತೆ. ಆಮೇಲೆ ಇನ್ನೊಂದು ವಿಚಾರ, ಕಾಲು ನೋವಿನ ಸಮಸ್ಯೆ ಇತ್ತು ಅಂದ್ರೆ ಅದು ಹಾಗೇ ಕಂಟಿನ್ಯೂ ಆಗುತ್ತೆ, ಪದೇ ಪದೇ ಮೆಡಿಸಿನ್ ತಗೊಳ್ಳೋವರೆಗೂ ಕಾಲು ನೋವು ಕಮ್ಮಿ ಆಗುತ್ತೆ, ಮತ್ತೆ ಸ್ಟಾರ್ಟ್ ಆಗುತ್ತೆ, ಈ ತರ ಇರುತ್ತೆ. ಕಾಲು ನೋವಿನ ಸಮಸ್ಯೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮು ಇದೆಲ್ಲ ಇರುತ್ತೆ. ಯಾಕಂದ್ರೆ ಹೊಟ್ಟೆ ಸ್ಥಾನಾಧಿಪತಿನೇ ನಿಮ್ಗೆ ಶನಿ ಆಗಿರ್ತಾನೆ, ಹಾಗಾಗಿ ಇದೆಲ್ಲ ಇರುತ್ತೆ. ಆದ್ರೆ ಜೂನ್ ಎರಡನೇ ತಾರೀಕಿಗೆ ಗುರುಗ್ರಹ ಕರ್ಕಾಟಕ ರಾಶಿಗೆ ಬಂದ್ಮೇಲೆ ಶನಿಯ ಮೇಲೆ ಗುರುದೃಷ್ಟಿ ಬೀಳೋದ್ರಿಂದ ಶನಿ ಪ್ರಭಾವವನ್ನ ಆಟೋಮೆಟಿಕ್ ಆಗಿ ಕಡಿಮೆ ಮಾಡ್ಬಿಡ್ತಾನೆ. ಆವಾಗ ನಿಮ್ಮ ಅನಾರೋಗ್ಯ ಸಮಸ್ಯೆಗಳು ಏನ್ ಸಣ್ಣ ಪುಟ್ಟದ್ ಬರ್ತಿತ್ತಲ್ಲ ಅದೆಲ್ಲ ಕಡಿಮೆ ಆಗುತ್ತೆ. ಅಂದ್ರೆ ನಿಮ್ಮ ಹೆಲ್ತ್ ಪ್ರಾಬ್ಲಮ್ಗೆ ಕರೆಕ್ಟ್ ಆಗಿರೋ ಟ್ರೀಟ್ಮೆಂಟ್ ಸಿಕ್ಬಿಡುತ್ತೆ, ಇಲ್ಲ ತಾನಾಗೆ ಅದು ಅನಾರೋಗ್ಯ ಸಮಸ್ಯೆ ನಿವಾರಣೆ ಆಗ್ಬಿಡುತ್ತೆ. ಈ ತರ ಆರೋಗ್ಯದ ವಿಷಯದಲ್ಲಿ ಆ ಸ್ವಲ್ಪ ವರ್ಷದ ಆರಂಭದಲ್ಲಿ ಸ್ವಲ್ಪ ಸಮಸ್ಯೆ ಇರುತ್ತೆ, ವರ್ಷದ ಮಧ್ಯದಿಂದ ನಿಮ್ಗೆ ಅನುಕೂಲಗಳಾಗತ್ತೆ, ಏನ್ ತೊಂದರೆ ಇರಲ್ಲ. ಇನ್ನು ಪ್ರೀತಿ ಪ್ರೇಮದ ವಿಚಾರ ಅಂತ ಬಂದಾಗ ಐದನೇ ಮನೆಗೆ ಗುರುದೃಷ್ಟಿ ಇರೋದ್ರಿಂದ ಪ್ರೀತಿ ವಿಷಯದಲ್ಲಿ ಈಗ ಹೇಗಿದೆಯೋ ನಾರ್ಮಲ್ ಆಗಿ ಹಾಗೆ ಇರುತ್ತೆ, ಏನು ಚೇಂಜಸ್ ಇಲ್ಲ. ಯಾಕಂದ್ರೆ ಐದನೇ ಮನೆ ಗುರುವಿನ ನೀಚ ಸ್ಥಾನ ಆಗಿರೋದ್ರಿಂದ ಪ್ರೀತಿ ವಿಷಯದಲ್ಲಿ ಅವನು ನಿಮಗ್ ಶುಭನೇ ಕೊಡ್ತಾನೆ ಅಂತಾನು ಹೇಳಕ್ಕಾಗಲ್ಲ, ಅಥವಾ ತುಂಬಾ ಅಶುಭ ಫಲ ಕೊಡ್ತಾನೆ ಅಂತಾನು ಹೇಳಕ್ಕಾಗಲ್ಲ. ಯಾಕಂದ್ರೆ ಪಂಚಮಾಧಿಪತಿ ದಿಗ್ಬಲನಾಗಿದ್ದಾನೆ ಶನಿಗ್ರಹ. ಹಾಗಾಗಿ ಈಗ ಹೇಗಿದೆ ಹಾಗೇ ಇರುತ್ತೆ ಸ್ಥಿತಿ, ಏನು ಚೇಂಜಸ್ ಆಗಲ್ಲ. ಬಟ್ ಮದುವೆ ವಿಚಾರವಾಗಿ, ಸಂತಾನದ ವಿಚಾರವಾಗಿ ಏನೇ ಒಂದು ನಿರ್ಧಾರ ತಗೊಳ್ಳೋದಾದ್ರೆ ಈ ಮೇ ನಂತರ ತುಂಬಾ ಚೆನ್ನಾಗಿದೆ. ವಿವಾಹ ಕಾರ್ಯಗಳು ಇದೆಲ್ಲ ಚೆನ್ನಾಗಾಗತ್ತೆ. ಮತ್ತೆ ತುಂಬಾ ವಯಸ್ಸಾದವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳಿರತ್ತೆ. ಯಾಕಂದ್ರೆ ರೋಗ ಸ್ಥಾನಾಧಿಪತಿ ನಿಮ್ಗೆ ಶನಿಗ್ರಹನೇ. ಈ ರೋಗ ಸ್ಥಾನಾಧಿಪತಿ ಸಪ್ತಮದಲ್ಲಿ ಸಂಚಾರ ಮಾಡ್ತಿರ್ತಾನೆ, ಪ್ರೆಸೆಂಟ್ ಸಂಚಾರ ಮಾಡ್ತಿರೋದು ಸಪ್ತಮದಲ್ಲೇನೆ. ಹಾಗಾಗಿ ಸ್ವಲ್ಪ ಕಾಲ್ ನೋವಿನ ಸಮಸ್ಯೆ ಆಗಿರ್ಬೋದು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿರ್ಬೋದು, ಆಮೇಲೆ ತುಂಬಾ ಮರುವು ಬರೋದು ಸ್ವಲ್ಪ ಈ ತರದ್ದೆಲ್ಲ ಆಗ್ತಾ ಇರತ್ತೆ. ಏಳನೇ ಮನೆಯನ್ನ ಮಾರಕ ಸ್ಥಾನ ಅಂತ ಕೂಡ ಕರಿತೀವಿ. ಸಡನ್ ಆಗಿ ಬೀಳೋದು, ಕಾಲಿಗೆ ಪೆಟ್ಟಾಗೋದು, ಇದೆಲ್ಲ ಮೇವರೆಗೂ ಆಗುತ್ತೆ. ಮೇ ನಂತರ ಏನ್ ತೊಂದ್ರೆ ಇಲ್ಲ, ಗುರುದೃಷ್ಟಿ ಬೀಳುತ್ತೆ. ಅದಕ್ಕೆ ಅಲ್ಲಿವರೆಗೂ ಶನಿ ಗ್ರಹಕ್ಕೆ ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ.
ಮತ್ತೆ ಈ ವರ್ಷದಲ್ಲಿ ಮುಖ್ಯವಾಗಿ ಕೃಷಿಕರು ಕೃಷಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಆ ಡಿಸಿಷನ್ ತಗೊಳ್ಳೋದಾದ್ರೆ ಒಳ್ಳೆ ಟೈಮ್ ಆಗಿರುತ್ತೆ ಮೇ ನಂತರ. ಸ್ವಂತ ಬಿಸ್ನೆಸ್ ಏನಾದ್ರೂ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಮೇ ನಂತರ ಅಂದ್ರೆ ಜೂನ್ ತಿಂಗಳಿಂದ ಮಾಡ್ಬೋದು. ಅಂದ್ರೆ ನೀವು ಅದಕ್ಕೆ ಬೇಕಾದಂತ ಎಲ್ಲ ಒಂದು ತಯಾರಿ ಮಾಡ್ಕೊಳ್ಳಿ, ಸ್ವಂತ ಬಿಸ್ನೆಸ್ ಮಾಡೋದಕ್ಕೆ ಅನುಕೂಲ ಇದೆ. ಮತ್ತೆ ಆಸ್ತಿ, ಮನೆ, ಭೂಮಿ ವಿಚಾರವಾಗಿ ಏನೇ ತೀರ್ಮಾನ ತಗೊಳ್ಳೋದಾದ್ರೆ, ಸೈಟ್ ತಗೊಳ್ಬೇಕು, ಮನೆ ತಗೋಬೇಕು, ವಾಹನ ತಗೋಬೇಕು, ಈ ತರದ್ದೇನೇ ಇದ್ರೂ ಕೂಡ ಜೂನ್ ಎರಡನೇ ತಾರೀಕಿನ ನಂತರ ಖಂಡಿತ ಧಾರಾಳವಾಗಿ ತಗೋಬಹುದು. ಏನು ಪ್ರಾಬ್ಲಮ್ ಆಗಲ್ಲ, ಏನು ವಿಘ್ನಗಳಾಗೋದಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಶುಭ ಕಾರ್ಯಗಳು, ದೈವ ಕಾರ್ಯಗಳು ಇವುಗಳು ಕೂಡ ಆಗತ್ತೆ. ಮತ್ತೆ ಪ್ರಯಾಣ ಕೂಡ ಮಾಡ್ತೀರಾ. ಜಲತತ್ವ ರಾಶಿಯಲ್ಲಿ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ತೀರ್ಥಕ್ಷೇತ್ರಗಳಿಗೆ ಪ್ರಯಾಣ ಮಾಡ್ತೀರಾ ಜೂನ್ ನಂತರ. ವರ್ಷದ ಆರಂಭದಲ್ಲಿ ಆಗೋದ ಅದಾದ್ಮೇಲೆ ಅಂದ್ರೆ ಮೇ ತಿಂಗಳು ಕಳೆದ್ಮೇಲೆ ನಿಮ್ಗೆ ಈ ಒಂದು ತೀರ್ಥಕ್ಷೇತ್ರಗಳಿಗೆ ದೂರ ಪ್ರಯಾಣ, ಬೇರೆ ಬೇರೆ ರಾಜ್ಯಗಳಲ್ಲಿ ಇರ್ತಕ್ಕಂತಹ ತೀರ್ಥಕ್ಷೇತ್ರಗಳನ್ನ ಪ್ರಯಾಣ ಮಾಡುವಂಥದ್ದು, ನೀವು ಅಲ್ಲಿ ದರ್ಶನ ಮಾಡೋದು, ದೇವರ ದರ್ಶನ ಮಾಡೋದು, ಇದೆಲ್ಲವೂ ಕೂಡ ಇರೋದ್ರಿಂದ ಕನ್ಯಾ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ತುಂಬಾ ಚೆನ್ನಾಗಿದೆ. ಈ ಎರಡ್ ಸಾವಿರದ ಇಪ್ಪತ್ತೈದಕ್ಕಿಂತ ಎರಡ್ ಸಾವಿರದ ಇಪ್ಪತ್ತಾರು ಚೆನ್ನಾಗಿದೆ. ಬಟ್ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿಯೂ ಕೂಡ ನಿಮ್ಗೆ ಒಳ್ಳೆ ಟೈಮ್ ಬರೋದಕ್ಕೆ ನಾಲ್ಕೈದು ತಿಂಗಳು ವೇಟ್ ಮಾಡ್ಬೇಕಾಗತ್ತೆ. ಇನ್ನು ರಾಹು ಗ್ರಹ ಅಂತೂ ಆರನೇ ಮನೇಲಿದ್ದಾನೆ, ತುಂಬಾ ಶುಭ ಫಲ ಕೊಡ್ತಾನೆ. ಶತ್ರುಗಳಿಂದ ನಿಮಗೆ ಬಾಧೆಗಳು ಕಮ್ಮಿ ಆಗುತ್ತೆ. ಈ ವರ್ಷ ಪೂರ್ತಿ ಶತ್ರುಗಳಿಂದ ನಿಮ್ಗೆ ಯಾವ ತೊಂದರೆನೂ ಆಗೋದಿಲ್ಲ. ಏನ್ ತೊಂದರೆ ಮಾಡ ಮಾಡ್ಬೇಕು ಅಂತ ಬಂದ್ರು ಕೂಡ ಅದು ಸಾಧ್ಯ ಆಗೋದಿಲ್ಲ. ಹಾಗಾಗಿ ನೀವು ಆರಾಮಾಗಿರ್ಬೋದು, ಏನು ಟೆನ್ಷನ್ ತಗೊಳ್ಳೋದ್ ಬೇಡ. ಬಟ್ ಸುಮ್ ಸುಮ್ನೆ ನಮ್ಗೆ ಯಾರೋ ಏನೋ ಮಾಡಿದ್ದಾರೆ ಆ ತರ ಎಲ್ಲ ಅನ್ಕೊಳಕ್ ಹೋಗ್ಬೇಡಿ. ಸುಮ್ ಸುಮ್ನೆ ಅನ್ಕೊಳ್ಳೋದು ಕೂಡ ತಪ್ಪಾಗತ್ತೆ. ನಾವ್ ಯಾವ ತರ ಭಾವಿಸ್ತೀವೋ ಆ ತರ ಆಗುತ್ತೆ. ಹಾಗಾಗಿ ಅದೆಲ್ಲ ಏನು ನೆಗೆಟಿವ್ ಆಲೋಚನೆಗಳನ್ನ ಮಾಡಕ್ ಹೋಗ್ಬೇಡಿ. ನಿಮ್ಮ ಕೆಲ್ಸದ ಕಡೆ ಜಾಸ್ತಿ ಗಮನ ಕೊಡಿ. ಉದ್ಯೋಗದಲ್ಲಿ ಮಾತ್ರ ತುಂಬಾ ಅಭಿವೃದ್ಧಿ ಇದೆ. ಮತ್ತೆ ಕೆಲಸ ಏನಾದ್ರೂ ಚೇಂಜ್ ಮಾಡ್ಬೇಕು, ಸದ್ಯಕ್ಕೆ ಹೀಗಿರೋ ಜಾಬ್ ಅಲ್ಲಿ ನನ್ಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಅಥವಾ ಕೊಡ್ತಾ ಇರೋ ಸ್ಯಾಲ್ರಿ ಅಷ್ಟು ಚೆನ್ನಾಗಿಲ್ಲ, ಆ ತರ ಕೆಲಸ ಚೇಂಜ್ ಮಾಡ್ಬೇಕು ಅಂತಿದ್ರೆ ನಿಮ್ಗೆ ಜೂನ್ ತಿಂಗಳು ಬೆಸ್ಟ್ ಕೆಲಸ ಚೇಂಜ್ ಮಾಡೋದಕ್ಕೆ. ಅದಕ್ಕೆ ಬೇಕಾದ ಪರಿಹಾರಗಳು ಮಾಡ್ಕೊಳ್ಳಿ. ಉತ್ತಮ ಅವಕಾಶ ಸಿಕ್ಕಿದಾಗ ನೀವು ಚೇಂಜ್ ಮಾಡ್ಬೋದು. ಮತ್ತೆ ನೀವು ಈ ವರ್ಷದಲ್ಲಿ ಮಾಡ್ಬೇಕಾಗಿರೋ ಪರಿಹಾರ ಮೇನ್ ಆಗಿ ಶನಿಗೆ ಪರಿಹಾರ ಮಾಡಿ. ಪ್ರತಿ ಶನಿವಾರ ಎಳ್ಳೆಣ್ಣೆ ದಾನ ಕೊಡಿ. ಹನುಮಾನ್ ಚಾಲೀಸ ಮಂತ್ರವನ್ನ ಪ್ರತಿದಿನ ಹೇಳ್ಕೊಳ್ಳಿ ಸಾಕು. ಪ್ರತಿದಿನ ವಿಷ್ಣು ಸಹಸ್ರನಾಮ ಮಂತ್ರವನ್ನ ಕೇಳಿಸ್ಕೊಳ್ಳಿ. ಇಷ್ಟು ಪರಿಹಾರನ ನೀವು ರೆಗ್ಯುಲರ್ ಆಗಿ ಈ ವರ್ಷ ಪೂರ್ತಿ ಮಾಡ್ತಾ ಹೋಗಿ, ಒಳ್ಳೇದಾಗತ್ತೆ. ಎರಡ್ ಸಾವಿರದ ಇಪ್ಪತ್ತಾರು ಕನ್ಯಾ ರಾಶಿಯವರಿಗೆ ಬಹಳ ಶುಭ ಫಲ ಪಡೆಯುವಂತಹ ವರ್ಷ ಅಂತಾನೆ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.